KALBURGI ಜಿಲ್ಲೆಯ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ನಿಲಯಗಳಿಗೆ ಆಹಾರ ಮತ್ತು ಇತರೆ ಸಾಮಗ್ರಿಗಳನ್ನು ಸರಬರಾಜು ಮಾಡುವ ಟೆಂಡರ್ಗೆ ಸಂಬಂಧಿಸಿದಂತೆ ಟೆಂಡರ್ ಷರತ್ತುಗಳು ಉಲ್ಲಂಘನೆ ಮಾಡಿ ಈ ಅಕ್ರಮ ವ್ಯವಹಾರದ ಕುರಿತು ಕ್ರಮ ಜರುಗಿಸದೆ ಅಧಿಕಾರ ದುರುಪಯೋಗ ಮಾಡಿಕೊಂಡಿರುವ ಉಪನಿರ್ದೇಶಕರ ಮೇಲೆ ಕಾನೂನಿನ ಕ್ರಮ ಜರುಗಿಸಬೇಕು ಎಂದು ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಅಧ್ಯಕ್ಷ ಎಂಎಸ್ ಪಾಟೀಲ್ ನರಿಬೋಳ್ ಆಗ್ರಹಿಸಿದರು. KALBURGI ನಗರದ ಖಾಸಗಿ ಹೋಟೆಲ್ನಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, KALBURGI ಜಿಲ್ಲೆಯ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ನಿಲಯಗಳಿಗೆ ಆಹಾರ ಮತ್ತು ಇತರೆ ಸಾಮಗ್ರಿಗಳನ್ನು ಸರಬರಾಜು ಮಾಡುವ ಟೆಂಡರ್ ಸಂಬಂಧಿಸಿದ ಟೆಂಡರ್ ಷರತ್ತುಗಳನ್ನು ಉಲ್ಲಂಘನೆ ಮಾಡಿ ಈ ಅಕ್ರಮ ವ್ಯವಹಾರದ ಕುರಿತು ಕ್ರಮ ಜರುಗಿಸದೆ ಅಧಿಕಾರದ ದುರುಪಯೋಗ ಮಾಡಿಕೊಂಡಿರುವ ಉಪನಿರ್ದೇಶಕ ಡಿಡಿ ಸೋಮಶೇಖರ್ ಅವರು ಆಹಾರ ಸರಬರಾಜು ಗುತ್ತಿಗೆದಾರರು ಸರ್ಕಾರದ ನಿಯಮಗಳ ಪ್ರಕಾರ ಟೆಂಡರ್ದಾರರು ಯಾವುದೇ ವಸತಿ ನಿಲಯಗಳಿಗೆ ಆಹಾರ ಪದಾರ್ಥಗಳನ್ನು ಪ್ರತಿ ತಿಂಗಳು 2ನೇ ತಾರೀಕಿನ ಒಳಗಾಗಿ ನಿಲಯಗಳಿಗೆ ಸರಬರಾಜು ಮಾಡಬೇಕು. ಆದರೆ ಸರಿಯಾಗಿ ಆಹಾರ ಪದಾರ್ಥಗಳನ್ನು ಸರಬರಾಜು ಮಾಡದೆ ಪ್ರತಿ ತಿಂಗಳು ಬೋಗಸ್ ಬಿಲ್ ಮಾಡಿಕೊಂಡು ಸರ್ಕಾರಕ್ಕೆ ಮತ್ತು ವಿದ್ಯಾರ್ಥಿ ನಿಲಯಗಳಿಗೆ ಭಾರಿ ಅನ್ಯಾಯ ಮಾಡುತ್ತಿದ್ದು, ಇಂತಹ ಭ್ರಷ್ಟ ಡಿಡಿ ಸೋಮಶೇಖರ್ ಅವರನ್ನ ಕೆಲಸದಿಂದ ವಜಾ ಮಾಡಿ ಇವರ ಮೇಲೆ ಕಾನೂನಿನ ಪ್ರಕಾರ ಕ್ರಮ ಕೈಗೊಂಡು ಉನ್ನತ ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದರು.
ತಮ್ಮ ಒಂದು ಸ್ವಾರ್ಥದಲ್ಲೇ ಮುಳುಗಿದ್ದಾರೆ ವಿನ ಅದರ ಅಭಿವೃದ್ಧಿ ಪರವಾಗಿ ಆಗಿರ್ಬೋದು, ಭ್ರಷ್ಟಾಚಾರ ನಿರ್ಮೂಲನೆ ಪರವಾಗಿ ಆಗಿರ್ಬೋದು, ಯಾರೂ ಕೂಡ ಲಕ್ಷ್ಯ ಕೊಡ್ತಾ ಇಲ್ಲ. ಅದೇ ರೀತಿ ಇವತ್ತು ದಿವಸ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು ಈ ಒಂದು ವಸತಿ ನಿಲಯದಲ್ಲಿದ್ದು ಒಂದು ಏನಾರ ಸಾಧನೆ ಮಾಡ್ಬೇಕಂತಕ್ಕಂಥ ಬಂದಿರತಕ್ಕಂಥ ವಿದ್ಯಾರ್ಥಿಗಳ ಅನ್ನಕ್ಕೆ ಕನ್ನ ಹಾಕ್ತಿರ್ತಕ್ಕಂಥ BCM DD Somashekar ಅವರು ಒಂದಲ್ಲ, ಅವರ ಹಗರಣಗಳು ನೂರಾರು ಇದ್ದಾವೆ. ಅವರನ್ನು ಕೂಡಲೇ ಆ ಒಂದು ಹುದ್ದೆಯಿಂದ ವಜಾ ಮಾಡ್ಬೇಕಂತೇಳಿ ನಾವು ಇವತ್ತು ದಿವಸ ತಮಗೆಲ್ಲ ದಾಖಲೆಗಳನ್ನು ಕೂಡ ಕೊಟ್ಟಿದ್ದೇವೆ. ಅದಾದರೂ ವಿವರವನ್ನು ಕೂಡ ನಾವು ಹೇಳ್ತಾ ಇದ್ದೀವಿ. ಈ ದಿವಸ KALBURGI ಜಿಲ್ಲೆ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ನಿಲಯಗಳಿಗೆ ಆಹಾರ ಮತ್ತು ಇತರೆ ಸಾಮಗ್ರಿಗಳ ಸರಬರಾಜು ಮಾಡುವ ಟೆಂಡರ್ ಸಂಬಂಧಿಸಿದಂತೆ ಟೆಂಡರ್ ಷರತ್ತುಗಳ ಉಲ್ಲಂಘನೆ ಮಾಡಿರ್ತಾರೆ ಸೋಮಶೇಖರ್ ಡಿಡಿ ಅವರು. ಅದರ ಜೊತೆಗೆ ಈ ಅಕ್ರಮ ವ್ಯವಹಾರದ ಕುರಿತು ಕ್ರಮ ಜರುಗಿಸದೆ ಅಧಿಕಾರ ದುರುಪಯೋಗ ಮಾಡಿಕೊಂಡಿರುವ KALBURGI ಉಪನಿರ್ದೇಶಕ ಡಿಡಿ ಸೋಮಶೇಖರ್ ಅವರು ಆಹಾರ ಸರಬರಾಜು ಗುತ್ತಿಗೆದಾರರ ಜೊತೆಗೆ ಮಿಂಗಲಾಗಿ ಶಾಮೀಲಾಗಿ ಟೆಂಡರ್ದಾರರು ಯಾವುದೇ ವಸತಿ ನಿಲಯಗಳಿಗೆ ಆಹಾರ ಪದಾರ್ಥಗಳನ್ನು ಪ್ರತಿ ತಿಂಗಳು 2ನೇ ತಾರೀಕು, ಪ್ರತಿ ತಿಂಗಳು 2ನೇ ತಾರೀಕು ಒಳಗಾಗಿ ನಿಲಯಗಳ ಸರಬರಾಜು ಮಾಡ್ಬೇಕಂದ್ರೆ ಅವರಿಗೆ ತಲುಪುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಆದರೆ ಇವತ್ತು ದಿವಸ ಸರಿಯಾಗಿ ಆಹಾರ ಪದಾರ್ಥಗಳನ್ನು ಸರಬರಾಜು ಮಾಡದೆ ಪ್ರತಿ ತಿಂಗಳು ಬೋಗಸ್ ಬಿಲ್ ಮಾಡಿಕೊಂಡು, ಅನಾಮತ್ ಬಿಲ್ ಮಾಡಿಕೊಂಡು ಇವತ್ತು ದಿವಸ ಸರ್ಕಾರಕ್ಕೆ ಮತ್ತು ವಿದ್ಯಾರ್ಥಿಗಳಿಗೆ ಭಾರಿ ಅನ್ಯಾಯ ಮಾಡುತ್ತಿರುವಂಥ ಕಡು ಭ್ರಷ್ಟ DDP Somashekar ಅವರಿಂದ ಕೆಲಸದಿಂದ ವಜಾ ಮಾಡ್ಬೇಕಂತೇಳಿ ನಮ್ಮ ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ, ಗ್ರಾಮೀಣ ಅಭಿವೃದ್ಧಿ ಹೋರಾಟ ಸಮಿತಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಇವತ್ತು ದಿವಸ ಗುತ್ತಿಗೆದಾರರ ವಿರುದ್ಧದ ಅಕ್ರಮಗಳನ್ನು ಗುರುತಿಸಿರುವಂಥ ಹಿಂದಿನ ಅಧಿಕಾರಿಗಳು ಸುಮಾರು 1/1/2005ರ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಉಲ್ಲೇಖ ಟೆಂಡರ್ 21/4/25 ಮತ್ತು ದಿನಾಂಕ 23/5/2023ರ ಜಿಲ್ಲಾ ಹಿಂದುಳಿದ ವರ್ಗ ಇಲಾಖೆಯ ಟಿಪ್ಪಣಿಯಲ್ಲಿ ಕೆಳಕಂಡ ಉಲ್ಲಂಘನೆಗಳನ್ನು ಸ್ಪಷ್ಟವಾಗಿ ದಾಖಲೆ ತಮಗೆಲ್ಲ ದಾಖಲೆಯನ್ನು ಕೊಡಲಾಗಿದೆ ಸರ್.
ಮೆಮೊ ಕೊಟ್ಟಿದ್ದ ಸರ್, ಪ್ರತಿಯೊಂದು ಅದಾವೆ ಸರ್. ಈಗ ಪಡಿತರ ಎತ್ತುವಳಿ ಮತ್ತು ಸರಬರಾಜು ನಿಯಮ ಉಲ್ಲಂಘನೆಯಲ್ಲಿರ್ಬೋದು, ಪಡಿತರ ದರದಲ್ಲಿ ಪಡೆಯಬೇಕಾದ ಅಕ್ಕಿ ಮತ್ತು ಆಹಾರ ನಿಗಮದ ಗೋದಾಮಿನಿಂದ ಎಸ್ ಟೆಂಡರ್ ನೇರವಾಗಿ ಎತ್ತಂಗಡಿ ಮಾಡಿ ವಿದ್ಯಾರ್ಥಿ ನಿಲಯಕ್ಕೆ ಸರಬರಾಜು ಮಾಡಬೇಕಾದ ಷರತ್ತನ್ನು ಪಾಲಿಸ್ತಾ ಇಲ್ಲ, ಅವರು ಉಲ್ಲಂಘಿಸ್ತಾ ಇದ್ದಾರೆ. ವಾಹನ ಟ್ಯಾಕ್ಸಿಂಗ್ ಮತ್ತು ದಾಖಲೆಗಳ ಕೊರತೆ, ಕಡ್ಡಾಯ ಬಿಲ್ಲಿಂಗ್ ಉಲ್ಲಂಘನೆ ಷರತ್ತು, ಸ್ಥಳೀಯ ಗೋದಾಮು ಸ್ಥಾಪನೆಯಲ್ಲಿ ವಿಫಲರಾಗಿದ್ದಾರೆ. ಅದರ ಜೊತೆಗೆ ಇವತ್ತು ದಿವಸ ಪದಾರ್ಥಗಳ ಅಸಮರ್ಪಕ ಪೂರೈಕೆಯನ್ನು ಕೂಡ ಭಾಳ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಅಂತಂದ್ರೆ, ಇವತ್ತು ದಿವಸ ಕಲಬುರಗಿಯಲ್ಲಿ ಒಂದು ಇಲಾಖೆಯಲ್ಲಿ ಒಂದು ಹುದ್ದೆಯಲ್ಲಿ ಭಾಳ ಭಾಳ ಅಂದ್ರೆ ಒಬ್ಬ ವ್ಯಕ್ತಿ, ಒಬ್ಬ ಅಧಿಕಾರಿ 2 ವರ್ಷ, ಭಾಳ ಅಂದ್ರೆ 3 ವರ್ಷ ಭಾಳ ಆಯಿತು. ಆದ್ರೆ ಇಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿ ಸುಮಾರು ಒಂದು 23 ವರ್ಷಗಳಿಂದ ಒಂದೇ ಹುದ್ದೆಯಲ್ಲಿದ್ದಾರೆ, 23 ಇಯರ್ಸ್. ಆದ್ರೆ
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು Trauma Care Center, 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು Trauma Care Center 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು Trauma Care Center, STBT bus stand, Dargah Road, Santraswadi, Kalaburagi. Mobile number 9060442345.